ವಿದ್ಯಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಮುಂಬರಲಿರುವಂಥ ಒಂದು ಕಲ್ಯಾಣ ಕರ್ನಾಟಕ ವಿಭಾಗದ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಕಲ್ಯಾಣ ಅಧಿಕಾರಿ ಹುದ್ದೆಗೆ ಕೇಂದ್ರ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆಯ ಕೆಲವೊಂದಿಷ್ಟು ಯೋಜನೆಗಳ ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ದೀವಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಯಾಕಂದ್ರೆ ಕಳೆದ ಬಾರಿ ಒಂದು ನಾನ್ ಎಚ್ ಕೆ ಎಕ್ಸಾಮಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ರು. Ministry of Social Justice and Empowerment ಈ ಇಲಾಖೆಗೆ ಸಂಬಂಧಪಟ್ಟಂತೆ. ಅದೇ ರೀತಿ ಈ ಒಂದು ಎಚ್ ಕೆ ವಿಭಾಗದ ವಿದ್ಯಾರ್ಥಿಗಳಿಗೆ ಹೊಸ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸ್ನನ್ನು ಆರಂಭಿಸಿದ್ದೇವೆ. ನೀವು ಸಹಿತ ಈ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗ್ಬೋದು. ನಮ್ಮ ಹಳೆಯ ವಿದ್ಯಾರ್ಥಿಗಳಿಗೆ ಅಮೌಂಟನ್ನು ಕಡಿಮೆ ತಗೋತೀವಿ. ಪ್ರತಿದಿನ ಲೈವ್ ಕ್ಲಾಸ್ ಇರುತ್ತೆ. ಅಧ್ಯಾಯವಾರು ಆನ್ಲೈನ್ ಅಧ್ಯಾಯವಾರು ಆನ್ಲೈನ್ ಟೆಸ್ಟ್ ಕೊಡ್ತೀವಿ. ಪರೀಕ್ಷಾ ಸಂಬಂಧಿ ಮಾರ್ಗದರ್ಶನ ಇರುತ್ತೆ, ಅಣುಕು ಪರೀಕ್ಷೆ ಇರುತ್ತೆ ಮತ್ತು ಕಂಪ್ಲೀಟ್ ನೋಟ್ಸ್ ಕೊಡ್ತೀವಿ. ಮತ್ತು ಅದೇ ರೀತಿ ಒಂದು ಹೊಸ ಆನ್ಲೈನ್ ಟೆಸ್ಟ್ಗಳನ್ನು ಫೆಬ್ರವರಿ ಒಂಬತ್ತು, ಹದಿನಾರು, ಇಪ್ಪತ್ತೆರಡು ಮತ್ತು ಇಪ್ಪತ್ತೆಂಟರಂದು ಹೊಸ ಒಂದು ಆನ್ಲೈನ್ ಟೆಸ್ಟ್ಗಳನ್ನು ಹಂಡ್ರೆಡ್ ಮಾರ್ಕ್ಸದ್ದು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ಮುಂಚಿನ ಆರುನೂರು ಪ್ರಶ್ನೆಗಳು ಮತ್ತು ಇವು ನಾಲ್ಕುನೂರು, ಒಟ್ಟು ಸಾವಿರ ಪ್ರಶ್ನೆಗಳಿರುತ್ತೆ. ಇದಕ್ಕೆ ಒಂಬೈನೂರು ರೂಪಾಯಿ ಇರುತ್ತೆ. ಈ ಒಂದು ಟೆಸ್ಟ್ ಸೀರೀಸ್ ತೊಗೊಂಡ್ರೆ ಲೈವ್ ಕ್ಲಾಸಸ್ಗಳನ್ನ ಫ್ರೀಯಾಗಿ ಕೇಳಬಹುದು. ಈಗ ಮೊದಲೇ ಒಂದು ಪ್ರಶ್ನೆ ನೋಡೋಣ. ಪಿ ಎಂ ಅಜಯ್ ಕುರಿತು ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಅತಿಕೊಂಡು ಪ್ರಶ್ನೆಯನ್ನು ಕೇಳಿರುವಂಥದ್ದು. ಮೊದಲನೇ ಒಂದು ಆಯ್ಕೆ, ಇದು ಮೂರು ಕೇಂದ್ರ ಪ್ರಾಯೋಜಿತ ಯೋಜನೆಗಳ ವಿಲೀನಗೊಂಡ ಯೋಜನೆಯಾಗಿದೆ. ಆದರ್ಶ ಗ್ರಾಮ ಯೋಜನೆ ಒಂದು ಅಂಶವಾಗಿದೆ. ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಹಾಸ್ಟೆಲ್ ನಿರ್ಮಾಣ ಮಾಡುವಂಥದ್ದು. ಈ ಮೇಲಿನ ಎಲ್ಲವೂ ಸರಿಯಾಗಿವೆ. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಮೇಲಿನ ಎಲ್ಲವೂ ಸರಿಯಾಗಿವೆ. ಇದು ಕರೆಕ್ಟ್ ಆನ್ಸರ್, ಮೇಲಿನ ಎಲ್ಲವೂ ಸರಿಯಾಗಿವೆ. ನೋಡಿ, ಇದು ವಿಶೇಷವಾಗಿ ಒಂದು ಪಿ ಎಂ ಅಜಯ್ ಅಂತಂದ್ರ ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ ಯೋಜನಾ, ಅಂದ್ರೆ ವಿಶೇಷವಾಗಿ ಎಸ್ ಸಿ ಪರಿಶಿಷ್ಟ ಜಾತಿ ಅವರಿಗೆ ಈ ಒಂದು ಯೋಜನೆ ಪಿ ಎಂ ಅಜಯ್ ಅನ್ನುವಂಥ ಇದು ಪ್ರಮುಖವಾಗಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಮೂರು ಯೋಜನೆಗಳ ಒಂದು ಕೂಟ ಹತ್ತಿಕೊಂಡು ಕರಿತೀವಿ. ಒಂದನೇದು Special Central Assistance to Scheduled Caste Sub Plan, Pradhan Mantri Adarsh Gram Yojana, ಆಮೇಲೆ ಬಾಬು ಜಗಜೀವನ್ ರಾಮ್ ಛಾತ್ರವಾಸ್ ಯೋಜನಾ. ನೋಡಿ, ಬಾಬು ಜಗಜೀವನ್ ಛಾತ್ರವಾಸ್ ಯೋಜನೆ ವಿಶೇಷವಾಗಿ ಒಂದು ಎಸ್ ಸಿ ಪಂಗಡವರು ಎಲ್ಲಿ ಜಾಸ್ತಿ ಇರುತ್ತಲ್ಲ ಅಲ್ಲೇ ಹಾಸ್ಟೆಲ್ಗಳನ್ನ ನಿರ್ಮಾಣ ಮಾಡುವಂತ ಗುರಿಯನ್ನು ಹೊಂದಿರುವಂತ ಯೋಜನೆ. ಈ ಮೂರು ಯೋಜನೆಗಳನ್ನ ಒಟ್ಟುಗೂಡಿಸಿ ಪಿ ಎಂ ಅಜಯ್ ಅನ್ನುವಂತ ಒಂದು ಯೋಜನೆಯನ್ನ ವಿಶೇಷವಾಗಿ ಒಂದು ಪ್ರಾರಂಭ ಮಾಡಿರುವಂತದ್ದು. ಅದು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ, ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೊಸ ಯೋಜನೆ ಇದು ಆರಂಭ ಆಗಿರುವಂತದ್ದು.
ನೋಡಿ, ಪಿ ಎಂ ಅಜಯ್ ವಿಸ್ತರಿಸಿದ ರೂಪ ಆಗಲೇ ನೋಡಿದೀವಿ ನಾವಿಲ್ಲಿ. ಪಿ ಎಂ ಅಜಯ್ನ ವಿಸ್ತೃತ ರೂಪ ಏನು ಅಂತಿಕೊಂಡ ಪ್ರಧಾನ ಮಂತ್ರಿ ಅನುಸೂಚಿತ ಪಂಗಡ ಅಭ್ಯುದಯ ಯೋಜನಾ, ಪ್ರಧಾನ ಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ ಯೋಜನಾ, ಪ್ರಧಾನ ಮಂತ್ರಿ ಅನುಸೂಚಿತ ಜಾತಿ ಅಭಿವೃದ್ಧಿ ಯೋಜನಾ, ಪ್ರಧಾನ ಮಂತ್ರಿ ಅನುಸೂಚಿತ ಪಂಗಡ ಅಭಿವೃದ್ಧಿ ಯೋಜನಾ. ನೋಡಿ, ಇಲ್ಲಿ ವಿಶೇಷವಾಗಿ ಇದಕ್ಕೆ ಸರಿಯಾದಂತ ಒಂದು ವಿಸ್ತರಿಸಿದ ರೂಪ ಹತ್ರ ಇದು ನೋಡ್ರಿ, ಆಪ್ಷನ್ ಟೂ ಕರೆಕ್ಟ್ ನೋಡ್ರಿ, ಪ್ರಧಾನ ಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ ಯೋಜನೆ ಅವ್ರಿಗೆ ಇರುವಂತದ್ದು ಇದು. ಇಲ್ಲಿ ನೋಡ್ಬೋದು, ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ ಯೋಜನೆ ವಿಶೇಷವಾಗಿ ಅವು ಅವರ ಒಂದು ಅವರನ್ನ ಮೇಲಕ್ಕೆತ್ತುವ ಉದ್ದೇಶದಿಂದ ಈ ಯೋಜನೆಯನ್ನು ಆರಂಭಿಸಿರುವಂತದ್ದು. ಪ್ರಮುಖವಾಗಿ ಮೂರು ಉಪಯೋಜನೆಗಳನ್ನ ಒಳಗೊಂಡಿರುವಂತಹ ಯೋಜನೆ ಇದು. ಎರಡ್ ಸಾವಿರದ ಇಪ್ಪತ್ತ two thousand twenty one twenty two ಅಲ್ಲಿ ಆರಂಭಗೊಂಡಿರುವಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಪಿ ಎಂ ಅಜಯ್ ಆರಂಭವಾದ ವರ್ಷ. ಜಸ್ಟ್ ಈಗಲೇ ಹೇಳಿದ್ದೆ, ಇದಕ್ಕೆ ಸರಿಯಾದಂಥ ಉತ್ತರ ಬಂದು ಇಪ್ಪತ್ತೊಂದು ಇಪ್ಪತ್ತೆರಡು. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏನಾಯಿತು ಅಂತ ಈ ಒಂದು ಯೋಜನೆ ಆರಂಭ ಆಯಿತು. ನೆಕ್ಸ್ಟ್ ನೋಡ್ರಿ, ಪಿ ಎಂ ವಿಶ್ವಕರ್ಮ ಯೋಜನೆ ಬರ್ತೀವಿ ನಾವಿಲ್ಲಿ. ಪಿ ಎಂ ವಿಶ್ವಕರ್ಮ ಯೋಜನೆ ಆರಂಭವಾದ ವರ್ಷ. ಪಿ ಎಂ ವಿಶ್ವಕರ್ಮ ಯೋಜನೆ ಯಾವಾಗ ಸ್ಟಾರ್ಟ್ ಆಯಿತು? ಆಗಸ್ಟ್ ಹದಿಮೂರು, ಸೆಪ್ಟೆಂಬರ್ ಹದಿಮೂರು, ಅಕ್ಟೋಬರ್ ಹದಿಮೂರು, ನವೆಂಬರ್ ಹದಿಮೂರು. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅದು ವಿಶ್ವಕರ್ಮರ ದಿನ ಆದಂಥ ಸೆಪ್ಟೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಆರಂಭ ಆಗಿರುವಂಥ, ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಹದಿಮೂರರಂದು ಆರಂಭವಾಗಿರುವಂಥ ಒಂದು ಯೋಜನೆ ಅದು ಪಿ ಎಂ ವಿಶ್ವಕರ್ಮ ಯೋಜನೆ. ಇದನ್ನ ಆಗಸ್ಟ್ ಹದಿನೈದು ಕೆಂಪುಕೋಟೆಯಲ್ಲಿ ನರೇಂದ್ರ ಮೋದಿ ಅವರು ಘೋಷಣೆ ಮಾಡಿದರು. ಒಟ್ಟು ಐದು ವರ್ಷಗಳ ಅವಧಿಯಲ್ಲಿ ಹದಿಮೂರು ಸಾವಿರ ನೋಡಿ ಹದಿಮೂರು ಸಾವಿರ ಒಂದು ಕೋಟಿ ರೂಪಾಯಿಯನ್ನ ಈ ಒಂದು ಯೋಜನೆ ಇಟ್ಟಿರುವಂತದ್ದು. ಹದಿನೆಂಟು ಬಗೆಯ ಕುಶಲಕರ್ಮಿಗಳಿಗೆ ಈ ಯೋಜನೆ ನೋಡ್ಬೋದು, ಪಿ ಎಂ ವಿಶ್ವಕರ್ಮ. ಇಲ್ಲಿ ನಾವು ನೋಡಿದಾಗ ವಿಶೇಷವಾಗಿ ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ ಅಂತ ಇದನ್ನು ಕರಿತೀವಿ. ವಿಶೇಷವಾಗಿ ಇದನ್ನ ನಾವು ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ ಅನ್ನುವಂತ ಒಂದು ಹೆಸರಿನಿಂದ ಕರಿತೀವಿ. ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ ಇದು ಕೇಂದ್ರ ಪ್ರಾಯೋಜಿತ ಯೋಜನೆ. ಫೈನಾನ್ಷಿಯಲ್ ಔಟ್ಲೈನ್ ಹದಿಮೂರು ಸಾವಿರ ಕೋಟಿ ರೂಪಾಯಿಗಳನ್ನ ಇಟ್ಟಿರುವಂತದ್ದು. ವಿಶೇಷವಾಗಿ ಈ ಒಂದು ಏಯ್ಟೀನ್ ಟ್ರೆಡಿಷನಲ್ ಹದಿನೆಂಟು ವೃತ್ತಿಪರ ಕುಶಲಕರ್ಮಿಗಳಿಗೆ ಯಾವ್ಯಾವ carpenter, blacksmith, goldsmith, potter, ಆಮೇಲೆ barber, tailor, washerman, fishing net maker, ಇವೆಲ್ಲ ವಿಧ ವಿಧವಾದಂಥ ಒಟ್ಟು ಹದಿನೆಂಟು ಬಗೆಯ ಒಂದು ಕುಶಲಕರ್ಮಿಗಳಿಗೆ ಯೂಸ್ ಆಗಲಿ ಅನ್ನುವಂಥ ಉದ್ದೇಶ ಸ್ಟಾರ್ಟ್ ಮಾಡಿರುವಂಥದ್ದು. ಯಾರು ಒಂದು ಕುಶಲಕರ್ಮಿಗಳು ಟ್ರೈನಿಂಗ್ ಅನ್ನು ತಗೋತಾರೆ ಅವ್ರಿಗೆ ಪಿ ಎಂ ವಿಶ್ವಕರ್ಮ ಸರ್ಟಿಫಿಕೇಟ್ ಮತ್ತು ಐ ಡಿಯನ್ನು ಕೊಡ್ತಾರೆ. ಮೊದಲಿಗೆ ಒಂದು ಲಕ್ಷ ರೂಪಾಯಿಗಳನ್ನ ಕೊಡ್ತಾರೆ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ. ಆ ಒಂದು ಲಕ್ಷ ರೂಪಾಯಿಯನ್ನು ಹದಿನೆಂಟು ತಿಂಗಳಲ್ಲಿ ತುಂಬಿದ ನಂತರ ಎರಡು ಲಕ್ಷ ರೂಪಾಯಿಗಳನ್ನ ಸೆಕೆಂಡ್ ಪೇಸಲ್ಲಿ ತಕ್ಕೋಬಹುದು ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ. ಅದನ್ನ ಎಷ್ಟು ಮೂವತ್ತು ತಿಂಗಳಲ್ಲಿ ಅಂದ್ರೆ ಎರಡೂವರೆ ವರ್ಷಗಳಲ್ಲಿ ಮರುಪಾವತಿ ಮಾಡಬೇಕು. ಇದು ಒಟ್ಟು ಹದಿನೆಂಟು ಬಗೆಯ ಒಂದು ಕುಶ ಕುಶಲಕರ್ಮಿಗಳಿಗೆ ಪ್ರಯೋಜನ ಆಗಲಿ ಅನ್ನುವಂಥ ಉದ್ದೇಶದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಾರಂಭ ಆಗಿರುವಂಥದ್ದು. ಪಿ ಎಂ ವಿಶ್ವಕರ್ಮ ಯೋಜನೆಗೆ ಸಂಬಂಧಿಸಿದಂತೆ ಒಂದು ಲಕ್ಷ ರೂಪಾಯಿ ಸಾಲವನ್ನು ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ಎಷ್ಟು ತಿಂಗಳಲ್ಲಿ ಮರುಪಾವತಿ ಮಾಡಬೇಕು? ಇಪ್ಪತ್ತು ತಿಂಗಳು, ಹದಿನೆಂಟು ತಿಂಗಳು, ಮೂವತ್ತು ತಿಂಗಳು, ಹನ್ನೆರಡು ತಿಂಗಳು. ನೋಡಿ, ಇದಕ್ಕೆ ಸರಿಯಾದಂತ ಉತ್ತರ ಉತ್ತರ ಬಂದ್ಬಿಟ್ಟು ಒಂದ್ ಲಕ್ಷ ರೂಪಾಯಿಯನ್ನು ತಕ್ಕೊಂಡಿದ್ರಿಂದ ಅದನ್ನ ಹದಿನೆಂಟು ತಿಂಗಳಲ್ಲಿ ತಕ್ಕೋ ಮರುಪಾವತಿ ಮಾಡಬೇಕು. ಇದನ್ನ ಸಕ್ಸಸ್ಫುಲ್ ಆಗಿ ನೀವು ಕಟ್ಟಿದ ನಂತರ ಎರಡು ಲಕ್ಷ ರೂಪಾಯಿಗಳನ್ನ ಏನ್ ಮಾಡ್ಬೋದು ಅಂತ ನಾವು ಪಡಿಬೋದು. ಇದನ್ನ ನೀವು ಬಂದ್ಬಿಟ್ಟು ವಿಶೇಷವಾಗಿ ಒಟ್ಟು ಮೂವತ್ತು ತಿಂಗಳಲ್ಲಿ ಏನ್ ಮಾಡ್ಬೋದು ಅಂತಂದ್ರೆ ಒಂದು ಮರುಪಾವತಿಯನ್ನ ಮಾಡ್ಬೋದು, ತರ್ಟಿ ಮಂತ್ಸ್. ನಮ್ಮಲ್ಲಿ ಸಹಿತ ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಅಂತ ಕರ್ನಾಟಕದಲ್ಲಿ ಹಿಂದುಳಿದ ಕಲ್ಯಾಣ ಇಲಾಖೆ ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಅಂತ ಪಂಚವೃತ್ತಿ ಯೋಜನೆ ಅಂತ ಬರ್ತೈತಿ. ಅಲ್ಲಿ ನೀವು ಒಂದು ಲಕ್ಷ ರೂಪಾಯಿ ಅಂತ ತಕೊಂಡ್ರಿ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಸಹಾಯಧನ ಇರ್ತೈತಿ. ಎಂಬತ್ತು ಪರ್ಸೆಂಟ್ ಎಂಬತ್ತು ಸಾವಿರ ರೂಪಾಯಿಗಳನ್ನ ಒಟ್ಟು ಮೂವತ್ತಾರು ತಿಂಗಳುಗಳಲ್ಲಿ ನಾಲ್ಕು ಪ್ರತಿಶತ ಬಡ್ಡಿ ದರದಲ್ಲಿ ಒಂದು ಮರುಪಾವತಿ ಮಾಡಬೇಕು. ಒಂದನೇ ಪೇಸಲ್ಲಿ ನಾವು ತೆಗೆದುಕೊಂಡಂತ ಒಂದು ನಾವು ತೆಗೆದುಕೊಂಡಂತ ಒಂದು ಲಕ್ಷ ರೂಪಾಯಿನ ಹದಿನೆಂಟು ತಿಂಗಳಲ್ಲಿ ಮರುಪಾವತಿ ಮಾಡಬೇಕು. ಎರಡು ಲಕ್ಷ ರೂಪಾಯಿಗಳನ್ನ ಎರಡನೇ ಪೇಸಲ್ಲಿ ನಾವು ತಕ್ಕೊಂಡಿವಿ ಅಂದ್ರೆ ಅದನ್ನ ಮೂವತ್ತು ತಿಂಗಳಲ್ಲಿ ಏನ್ ಮಾಡ್ಬೋದು ಅಂತಂದ್ರೆ ಒಂದು ಮರುಪಾವತಿಯನ್ನ ಮಾಡಬೇಕು. ಕೆಳಗಿನ ಯಾವುದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಭಾಗ ಆಗಿಲ್ಲ? ಯಾವುದು ವಿಶ್ವಕರ್ಮ ಯೋಜನೆ ಭಾಗ ಆಗಿಲ್ಲ? ಒಂದನೇದು ಕೌಶಲ್ಯ ಅಭಿವೃದ್ಧಿ ತರಬೇತಿ. ನೋಡಿ, ಹದಿನೈದು ದಿನ ಅಥವಾ ಒಂದು ತಿಂಗಳವರೆಗೆ ನೀವು ಯಾವ ಒಂದು ವೃತ್ತಿಯಲ್ಲಿ ನಿರತಾಗಿರ್ತೀರಿ ಅದಕ್ಕೆ ಸಂಬಂಧಿಸಿದಂತೆ ತರಬೇತಿಯನ್ನು ಕೊಡ್ತಾರೆ. ಸಲಕರಣೆಗಳು ಮತ್ತು ಪರಿಕರಗಳ ಅನುದಾನ. ನೀವು ಸಕ್ಸಸ್ಫುಲ್ ಟ್ರೈನಿಂಗ್ ಅನ್ನ ಮುಗಿಸಿದ ನಂತರ ನಿಮಗೆ ಹದಿನೈದು ಸಾವಿರ ರೂಪಾಯಿ ವೆಚ್ಚದಲ್ಲಿ ಏನ್ ಮಾಡ್ತಾರೋ ಅಂತಂದ್ರ ಒಂದು ಹದಿನೈದು ಸಾವಿರ ರೂಪಾಯಿ ವೆಚ್ಚದಲ್ಲಿ ಒಂದು ಟೂಲ್ ಕಿಟ್ ಅನ್ನ ಕೊಡುವಂತ. ಆಮೇಲೆ ಮಾರ್ಕೆಟಿಂಗ್ ನೆರವು, ನೀವು ತಯಾರಿಸಿರುವಂತಹ ವಸ್ತುಗೆ ಮಾರ್ಕೆಟಿಂಗ್ ಅನ್ನ ಒದಗಿಸ್ತಾರೆ. ಇದು ರಾಂಗ್. ತೆರಿಗೆ ವಿನಾಯಿತಿ ಇಲ್ಲ, ಇದು ವಿಶ್ವಕರ್ಮ ಯೋಜನೆ ಭಾಗ. ಇದು ಐತಿ, ಇದು ಐತಿ, ಥರ್ಡ್ ಥರ್ಡ್ ಒನ್ ಐತಿ.
ಇನ್ನು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ನಿರೀಕ್ಷಿತ ಫಲಿತಾಂಶ ಯಾವುದು? ನೋಡಿ, ಈ ಒಂದು ಯೋಜನೆನ ಐದು ವರ್ಷಗಳ ಅವಧಿಗೆ ಪ್ರಾರಂಭ ಮಾಡಿರುವಂತಹ ಒಂದು ಯೋಜನೆ ಇದು. ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಹದಿಮೂರು ಸಾವಿರ ಕೋಟಿ ರೂಪಾಯಿಗಳ ಅನುದಾನವನ್ನು ಇದಕ್ಕೆ ಇಟ್ಟಿರುವಂತದ್ದು. ಈ ಯೋಜನೆ ನಿರೀಕ್ಷಿತ ಫಲಿತಾಂಶ ಏನು ಅಂದ್ರೆ ಉದ್ಯೋಗಗಳ ಸೃಷ್ಟಿ ಆಗುವಂತದ್ದು, ನಾವೀನ್ಯತೆ ಪ್ರಚಾರ, ಹೊಸ ಹೊಸ ಒಂದು ಕಲೆಗಳಲ್ಲಿ ಅವರು ತಯಾರು ಮಾಡಿರುವಂತಹ ವಸ್ತುಗಳನ್ನು ಮಾರಾಟ ಮಾಡುವಂತದ್ದು ಮತ್ತು ಸಾಂಪ್ರದಾಯಿಕ ಅವರ ಕುಶಲಕರ್ಮಿಗಳ ಕೌಶಲ್ಯಗಳನ್ನ ಸಂರಕ್ಷಣೆ ಮಾಡುವಂಥದ್ದು. ಮೇಲಿನ ಎಲ್ಲವೂ ಸರಿಯಾಗಿರುವಂಥದ್ದು ವಿಶ್ವಕರ್ಮ ಯೋಜನೆಗೆ ಸಂಬಂಧ. ಇನ್ನು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ. ಒಂದೇದ್ ನೋಡ್ರಿ, ಯೋಜನೆಯ ಸಂಬಂಧಿಸಿದಂತೆ ಹದಿನೆಂಟು ಬಗೆಯ ಕುಶಲಕರ್ಮಿಗಳಿಗೆ ತರಬೇತಿಯನ್ನ ಕೊಡುವಂತದ್ದು ಕರೆಕ್ಟ್ ಐತಿ. ತರಬೇತಿ ಪೂರ್ಣಗೊಂಡ ನಂತರ ಹದಿನೈದು ಸಾವಿರ ರೂಪಾಯಿ ವೆಚ್ಚದಲ್ಲಿ ಟೂಲ್ ಕಿಟ್ ಅನ್ನ ಕೊಡ್ತಾರು, ಕರೆಕ್ಟ್ ಐತಿ. ಒಂದು ಲಕ್ಷ ರೂಪಾಯಿಯನ್ನು ತಕ್ಕೊಂಡಿದ್ದು ಅಂದಕ್ಕ ಐದು ಪರ್ಸೆಂಟ್ ಬಡ್ಡಿ ದರ ಇರ್ತೈತಿ, ಸಹಾಯಧನ ಇರಲ್ಲ. ಇಲ್ಲಿ ನಮ್ಮ ಒಂದು ವಿಶ್ವಕರ್ಮ ಪಂಚವೃತ್ತಿ ಯೋಜನೆಯಲ್ಲಿ ಸಹಾಯಧನ ಇರ್ತೈತಿ ಇಪ್ಪತ್ತು ಸಾವಿರ, ಆದ್ರೆ ಇಲ್ಲಿ ಸಹಾಯಧನ ಇರಲ್ಲ, ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ಕೊಡ್ತಾರೆ. ಇದನ್ನ ಹದಿನೆಂಟು ತಿಂಗಳಲ್ಲಿ ಏನ್ ಮಾಡಬೇಕು, ಮರು ಮರುಪಾವತಿ ಮಾಡಬೇಕು. ಮೇಲಿನ ಎಲ್ಲವೂ ಸರಿಯಾಗಿದೆ. ನೆಕ್ಸ್ಟ್ ನೋಡಿ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ನೋಡಲ್ ಏಜೆನ್ಸಿ ಯಾವುದು? ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ, ಅತಿ ಸಣ್ಣ ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವಾಲಯ, ಕೇಂದ್ರ ಕಾರ್ಮಿಕ ಇಲಾಖೆ, ಯುವಜನ ಸಬಲೀಕರಣ ಇಲಾಖೆ. ಇದಕ್ಕೆ ಸಂಬಂಧಿಸಿದ ಸರಿಯಾದಂತಹ ಉತ್ತರ ಸಣ್ಣ ಮತ್ತು ಅತಿ ಸಣ್ಣ ಮಧ್ಯಮ ಉದ್ಯಮಗಳ ಸಚಿವಾಲಯ ಇದನ್ನ ಆರಂಭ ಮಾಡಿರುವಂತ. ನೆಕ್ಸ್ಟ್ ನೋಡಿ, ಮೊನ್ನೆ ಒಂದು ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳಿದ್ರು, ಕೇಂದ್ರ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಬಲೀಕರಣ ಯಾವ ಯೋಜನೆ ಅಡಿಯಲ್ಲಿ ಕರ್ನಾಟಕ ಹಾಸ್ಟೆಲ್ಗಳನ್ನ ಮಂಜೂರು ಮಾಡಿದೆ? ಒಂದನೇ ಆಪ್ಷನ್ ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಮತ್ತು ಜಾತಿ ಅಭ್ಯುದಯ ಯೋಜನೆ, ಎರಡನೇದು ವೈಬ್ರೆಂಟ್ ಇಂಡಿಯಾ ಪ್ರಧಾನಮಂತ್ರಿ ಯುವ ಸಾಧಕರ ಪ್ರಶಸ್ತಿ ಯೋಜನೆ. ಇವು ಎರಡತ್ರ ಮೂಲಕನೂ ಏನ್ ಮಾಡಿದ್ರು ಅಂತಂದ್ರ ಒಂದು ಹಾಸ್ಟೆಲ್ಗಳ ಮಂಜೂರು, ಅದಕ್ಕಾಗಿ ಮೇಲಿನ ಎಲ್ಲವೂ ಸರಿಯಾಗಿರುವಂತ ಒಂದು ಮತ್ತು ಎರಡು ಎರಡು ಇಲ್ಲಿ ನೋಡ್ರಿ, ಇಲ್ಲೇ ಪೋಸ್ಟ್ ಮಾಡಿರುವಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಳೆದ ನಾಲ್ಕು ವರ್ಷಗಳಲ್ಲಿ ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ ಯೋಜನೆ ಅಡಿಯಲ್ಲಿ ಹನ್ನೊಂದು ಹಾಸ್ಟೆಲ್ಗಳನ್ನ ಮಂಜೂರು ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ಹನ್ನೊಂದು ಹಾಸ್ಟೆಲ್ ಮಂಜೂರು ಮಾಡಿರುವಂತದ್ದು. ಆಮೇಲೆ ಇದಲ್ಲದೆ ಮಂತ್ರಿ ಯುವ ಸಾಧಕರ ವಿದ್ಯಾರ್ಥಿ ವೇತನ ವೈಬ್ರೆಂಟ್ ಇಂಡಿಯಾ ಅಡಿಯಲ್ಲಿ ಒ ಬಿ ಸಿ ಮತ್ತು ಬಾಲಕ ವಿದ್ಯಾರ್ಥಿಗಳಿಗೆ ಒಂದು ಮಂಜೂರು ಮಾಡಿರುವಂತದ್ದು. ಎಷ್ಟು ಅಂತಂದ್ರೆ ಐದು ಹಾಸ್ಟೆಲ್ಗಳ, ಐದು ಯಶಸ್ವಿಯ ಮೂಲಕ, ಆಮೇಲೆ ಹನ್ನೊಂದು ಹಾಸ್ಟೆಲ್ಗಳನ್ನ ಒಂದು ಪಿ ಎಂ ಅಜಯ್ ಯೋಜನೆ, ಇದು ಪಿ ಎಂ ಯಶಸ್ವಿ ಯೋಜನೆ ಇದರಡಿಯಲ್ಲಿ ಮಂಜೂರು ಮಾಡಿರುವಂತ. ಇವಿಷ್ಟು ಪ್ರಶ್ನೆಗಳು ವಿಶೇಷವಾಗಿ ಒಂದು ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆಯ ಸಂಬಂಧಿಸಿದಂತೆ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಇದರ ಕಂಟೆಂಟ್ ಕಂಪ್ಲೀಟ್ ನಿಮಗೆ ಕಂಟೆಂಟ್ ಬೇಕಿತ್ತು ಅಂದ್ರೆ ಇವೆಲ್ಲ ಯೋಜನೆಗಳನ್ನ ನಾವು ಆನ್ಲೈನ್ ಕ್ಲಾಸಲ್ಲಿ ಮುಗಿಸಿರುವಂಥದ್ದು. ಪಿ ಎಂ ಅಜಯ್ ಯೋಜನೆ, ವಿಶ್ವಕರ್ಮ ಯೋಜನೆ, ಆಮೇಲೆ ಶ್ರೇಷ್ಠ ಸ್ಕಾಲರ್ಶಿಪ್ ಯೋಜನೆ, ಪ್ರಧಾನ ಮಂತ್ರಿ ದಕ್ಷತಾ और ಕುಶಲತಾ ಸಂಪನ್ನ ಹಿತಗ್ರಾಹಿ ಯೋಜನೆ ಪಿ ಎಂ ದಕ್ಷ ಯೋಜನೆ, ಆಮೇಲೆ ಪಿ ಎಂ ಯಶಸ್ವಿ ಯೋಜನೆ, ಆಮೇಲೆ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಬಿ ಆರ್ ಅಂಬೇಡ್ಕರ್ ಸಾಗರೋತ್ತರ ಅಧ್ಯಯನಕ್ಕಾಗಿ ಸಹಾಯಧನ ಯೋಜನೆ. ಇವೆಲ್ಲ ಒಂದು ಸಿಲೆಬಸ್ಗೆ ಇರುವಂಥದ್ದು. ನಾಳೆ ಎಚ್ ಕೆ ಎಕ್ಸಾಮ್ ಅಲ್ಲಿ ಬರುವಂತ ಒಂದು ಪ್ರಶ್ನೆಗಳು. ಕಂಟೆಂಟ್ ಬೇಕು ಅಂದ್ರೆ ಒಂದು ಆನ್ಲೈನ್ ಕ್ಲಾಸಸ್ಗೆ ನೀವು ಜಾಯಿನ್ ಆಗ್ಬೋದು. ಟು ಅದೇ ರೀತಿ ನಾಳೆ ಸಂಡೆಯಿಂದ ನಿಮಗೆ ವಿಶೇಷವಾಗಿ ಆನ್ಲೈನ್ ಟೆಸ್ಟ್ಗಳನ್ನು ಸಹಿತ ಕಂಡಕ್ಟ್ ಮಾಡುವಂಥದ್ದು. ಫೆಬ್ರವರಿ ಒಂಬತ್ತು, ಹದಿನಾರು, ಇಪ್ಪತ್ತೆರಡು ಮತ್ತು ಇಪ್ಪತ್ತೆಂಟು ಇಲ್ಲಿ ನೂರು ಅಂಕಗಳ ಒಂದು ಅಣುಕು ಪರೀಕ್ಷೆಗಳನ್ನ ಸಹಿತ ಕಂಡಕ್ಟ್ ಮಾಡುವಂಥದ್ದು. ಇಂಟ್ರೆಸ್ಟ್ ಇರುವಂಥವ್ರು ಒಂದು ಆನ್ಲೈನ್ ಕ್ಲಾಸಸ್ಗೆ ಮತ್ತು ಟೆಸ್ಟ್ಗೆ ಜಾಯಿನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗೆ nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲರಿಗೂ ಒಂದು ಧನ್ಯವಾದಗಳು.